ಅಂದು ತಂದೆಯ ಜಿದ್ದು, ಇಂದು ಮಗನ ಮಾದೇಶ. ನಿಜ ಹೇಳ್ತೀನಿ ಕಣ್ರಿ, ತುಂಬಾ ತುಂಬಾ ದಿನಗಳ ನಂತರ ಆಫ್ಟರ್ ಕಾರ್ ಅಂತ ಮನೆ ಮಂದಿಯವರೆಲ್ಲ ಕುಳಿತುಕೊಂಡು ನೋಡಿದಂತಹ ಒಂದು ಸುಂದರವಾದಂತಹ ಅದ್ಭುತವಾದಂತಹ ಸಿನಿಮಾ ಅಂತಾನೆ ಹೇಳಬೇಕು. ಗಟ್ಟಿತನದಿಂದ ಕೂಡಿರುವಂತಹ ಕತೆ, ತುಂಬಾ ತುಂಬಾ ನೈಜವಾದಂತಹ ಅಭಿನಯ, ಎಲ್ಲಿಯೂ ಸಹ ಅಸಹ್ಯ ಭರಿಸುವಂತಹ ಕಿರುಚುವಂತಹ ಡೈಲಾಗ್ಗಳಿಲ್ಲ, ಆಡಂಬರಗಳಿಲ್ಲ. ಪ್ರತಿಯೊಂದು ದೃಶ್ಯವೂ ಸಹ ತುಂಬಾ ತುಂಬಾ ಅದ್ಭುತವಾದಂತಹದ್ದು. ಒಂದು ಸತ್ಯವನ್ನ ಹೇಳ್ತೀನಿ, ಇದೇ ಸಿನಿಮಾ ಏನಾದ್ರೂ ತಮಿಳ್ನಲ್ಲೋ ತೆಲುಗುನಲ್ಲೋ ಮೂಡಿ ಬಂದಿದ್ದಿದ್ರೆ ಇವತ್ತಿನ ದಿನ ವಿನೋದ್ ಪ್ರಭಾಕರ್ ಅವರು ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಹಾಗೆ ತಮಿಳ್ನಾಡಿನಲ್ಲಾಗಿರ್ಬೋದು, ಒಬ್ರು ಸೂಪರ್ ಸ್ಟಾರ್ ಆಗಿ ಮೆರೆದು ಬಿಡ್ತಾ ಇದ್ರು. ಅಲ್ಲಿನ ಜನ ವಿನೋದ್ ಪ್ರಭಾಕರ್ ಅವ್ರನ್ನ ಹೆಗ್ಲು ಮೇಲೆ ಇಟ್ಕೊಂಡು ಒತ್ತು ಮೆರೆಸ್ಬಿಡ್ತಾ ಇದ್ರು. ದಯಮಾಡಿ ಚಿತ್ರತಂಡದವರ ಬಳಿ ಹಾಗೆ ನಿರ್ಮಾಪಕರ ಬಳಿ ನಾನು ಕೇಳಿಕೊಳ್ಳುವಂತಹದ್ದು, ಈ ಸಿನಿಮಾವನ್ನ ಬೇರೆ ಭಾಷೆಗಳಿಗೆ ವಾಯ್ಸ್ ಡಬ್ ಮಾಡಿ. ಅಲ್ಲಿನ ಜನ ಖಂಡಿತವಾಗಿಯೂ ಈ ಸಿನಿಮಾವನ್ನ ಮೆಚ್ಕೊಳ್ತಾರೆ. ನಮ್ಮ ಕನ್ನಡಿಗರು ಇಂತಹ ಸಿನಿಮಾಗಳನ್ನ ನೋಡೋದಿಲ್ಲ. ನಮ್ಮ ಕನ್ನಡಿಗರು ನೋಡುವಂತಹದ್ದು ಬೇರೆ ರೀತಿಯಾದಂತಹ ಸಿನಿಮಾಗಳನ್ನೇ. ಏತಕ್ಕಾಗಿ ಮಾತನ್ನ ತುಂಬಾ ತುಂಬಾ ಬೇಜಾರಿನಿಂದಲೇ ಹೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚೆಗೆ ವಿನೋದ್ ಪ್ರಭಾಕರ್ ಅವರದ ಒಂದೆರಡು ಇಂಟರ್ವ್ಯೂಗಳನ್ನ ನೋಡಿದೆ. ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ, ದಯಮಾಡಿ ಈ ಸಿನಿಮಾವನ್ನ ಚಿತ್ರಮಂದಿರದಿಂದ ತೆಗೆದು ಹಾಕೋದಕ್ಕೆ ಹೋಗ್ಬೇಡಿ ಅಂತ. ಹೋಗ್ಲಿ, ಸಿನಿಮಾ ಚೆನ್ನಾಗಿಲ್ಲ, ಚಿತ್ರಕಥೆ ಚೆನ್ನಾಗಿಲ್ಲ, ಅವ್ರಿಗೆ ಅಭಿನಯ ಬರೋದಿಲ್ಲ ಹೋಗ್ಲಿ ಅನ್ನೋದಾದ್ರೆ ಸಿನಿಮಾ ಮಂದಿರದಿಂದ ತೆಗೆದಾಕ್ಬಿಡ್ಲಿ, ಕಲೆಕ್ಷನ್ ಇಲ್ಲ ಅಂತಂದ್ಬಿಟ್ಟು. ಸಿನಿಮಾ ತುಂಬಾ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಹೀಗಿರುವಾಗ ಯಾವುದೋ ಬೇರೆ ಭಾಷೆಯ ಸಿನಿಮಾಗಳನ್ನ ಬೆಳೆಸೋದಕ್ಕಾಗಿ ಒಳ್ಳೆ ಹಣವನ್ನ ಮಾಡುವಂತಹ ಉದ್ದೇಶದಿಂದ ಇಂತಹ ಕನ್ನಡ ಸಿನಿಮಾಗಳನ್ನ ತುಳಿದು ಹಾಕ್ತಾರೆ ಅಂತಂದ್ರೆ ಎಲ್ಲೋ ಒಂದು ಕಡೆ ನಿಜವಾಗಿ ತುಂಬಾ ತುಂಬಾ ಬೇಜಾರು ಅನಿಸ್ತಾ ಇದೆ. ಹಾಗಾಗಿನೇ ಈ ಸಿನಿಮಾ ಬಗ್ಗೆ ಮಾತನಾಡ್ತಾ ಇರುವಂತಹದ್ದು. ಕನ್ನಡ ಚಿತ್ರರಂಗದಲ್ಲಿ ಟೈಗರ್ ಅಂತಾನೆ ಮೆರೆದಂಥವ್ರು ಇವರ ತಂದೆ. ಇಂತಹ ಅವರ ಮಗನಿಗೆ ಈ ರೀತಿಯಾಗಿ ಆಗ್ಬಿಟ್ರೆ ಚಿತ್ರರಂಗದಲ್ಲಿ ಇನ್ನು ಹೊಸಬರ ಕತೆಗಳು ಅಂತ ಏನಂತ ಹೇಗಿರ್ಬೋದು ಅಂತ ಒಮ್ಮೆ ಯೋಚನೆಯನ್ನ ಮಾಡಿ. ನಮ್ಮಲ್ಲಿ ಒಂದು ಫಿಲಿಂ ಚೇಂಬರ್ ಅಂತ ಇದೆಯಂತೆ. ಈ ಫಿಲಿಂ ಚೇಂಬರ್ ಬಗ್ಗೆ ನನಗೆ ತುಂಬಾ ತುಂಬಾ ವರ್ಷಗಳಿಂದ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ಇಲ್ಲಿ ದೊಡ್ಡವರಿಗೊಂದು ನ್ಯಾಯ, ಚಿಕ್ಕವರಿಗೊಂದು ನ್ಯಾಯ, ಹೊಸಬರಿಗೆ ಬಂದಂಥವರಿಗೆ ಇನ್ನೊಂದು ರೀತಿಯಾದಂತಹ ನ್ಯಾಯ. ನಾವಿಲ್ಲಿ ಏನು ರಾಜಕೀಯವನ್ನ ನೋಡುವಂತಹದ್ದು, ಅಯ್ಯೋ ಅಲ್ಲಿ ಇನ್ನೂ ಭಯಂಕರವಾದಂತಹ ರಾಜಕೀಯ ನಡೆಯುತ್ತೆ. ಹಾಗೆ ನಾನು ದೊಡ್ಡ ಮನೆಯವರ ಬಳಿ ಹಾಗೆ ದೊಡ್ಡ ದೊಡ್ಡ ನಟರ ಬಳಿ ಕೇಳಿಕೊಳ್ಳುವಂತಹದ್ದು, ಇಂತಹ ಸಿನಿಮಾಗಳ ಪರವಾಗಿ ನಿಂತ್ಕೊಳ್ಳಿ, ಇಂತಹ ಸಿನಿಮಾದ ಬಗ್ಗೆ ಹೇಳಿಕೆಗಳನ್ನು ನೀಡಿ. ಏನು ಬರೀ ತೆಲುಗು ದೊಡ್ಡ ದೊಡ್ಡ ಸ್ಟಾರ್ಗಳು, ತಮಿಳು ದೊಡ್ಡ ದೊಡ್ಡ ಸ್ಟಾರ್ಗಳು, ಹಾಗೆ ಹಿಂದಿಯವರ ದೊಡ್ಡ ದೊಡ್ಡ ಸ್ಟಾರ್ಗಳು, ಇಂಥವರ ಸಿನಿಮಾಗಳಿಗೆ ಮಾತ್ರ ನೀವು ಪ್ರಮೋಷನ್ ಮಾಡುವಂತಹದ್ದ, ಅಂತಹ ಹೀರೋಗಳ ಪರವಾಗಿ ನಿಂತ್ಕೊಳ್ಳುವಂತಹದ್ದ? ನೀವುಗಳೇ ಹೇಳ್ತೀರಾ ಮಾತಾಡ್ತಾರೆ ಕನ್ನಡ ಕನ್ನಡ ಸಿನಿಮಾವನ್ನು ಉಳಿಸಿ ಬೆಳೆಸಿ ಅಂತ. ನಿಮ್ಮಂಥವ್ರೆ ಇಂತಹ ಸಿನಿಮಾದ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂತಂದ್ರೆ ಇನ್ಯಾರು ಬಂದು ನಿಂತ್ಕೊಳ್ತಾರೆ? ಇಂತಹ ದೊಡ್ಡ ಮನಸ್ಸು ಮಾಡಬೇಕು, ಇಂಥವ್ರನ್ನೂ ಸಹ ಬೆಳೆಸಬೇಕು. ನಿಜವಾಗ್ಲೂ ತುಂಬಾ ತುಂಬಾ ಬೇಜಾರಾಗ್ಬಿಡ್ತು ನನಗಂತೂ ವಿನೋದ್ ಪ್ರಭಾಕರ್ ಅವರ ಕೆಲವೊಂದಷ್ಟು ವಿಡಿಯೋಗಳನ್ನ ನೋಡಿದಾಗ. ಅಪ್ಪ, ಇಂಥವ್ರಿಗೆ ಈ ರೀತಿಯಾಗಿ ಆದಾಗ ಇನ್ನು ಹೊಸಬ್ರುಗಳು ಬರಂಥವ್ರು ಒಮ್ಮೆ ಯೋಚನೆಯನ್ನ ಮಾಡಿ ಚಿತ್ರರಂಗಕ್ಕೆ ಬರುವುದಕ್ಕಿಂತ ಮುಂಚೆ. ಹಾಗೆ ನಿಮ್ಮಲ್ಲಿ ಕೇಳಿಕೊಳ್ಳುವಂತಹದ್ದು, ಎಲ್ಲೋ ನಾನು ತುಂಬ ಸಿನಿಮಾಗಳ ಬಗ್ಗೆ ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ. ನಾನು ಮಾತನಾಡುವಂತಹದ್ದು ರಾಜಕೀಯ ಹಾಗೆ ನನ್ನ ಧರ್ಮದ ಬಗ್ಗೆ ನಿಮ್ಗೆಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತು. ಫ್ಯಾಮಿಲಿ ಜೊತೆ ಹೋಗಿ ನೋಡ್ತೀನಿ ಅಂತಂದರೆ ಆರಾಮಾಗಿ ಹೋಗಿ ನೋಡಿ. ತುಂಬ ಅದ್ಭುತವಾದಂತಹ ಸಿನಿಮಾ. ನೀವು ಕೊಟ್ಟಂತಹ ದುಡ್ಡಿಗೆ ಯಾವತ್ತಿಗೂ ಸಹ ಮೋಸ ಮಾಡದಂತಹ ಸಿನಿಮಾ. ಯಾವ್ಯಾವುದೋ ಸಿನಿಮಾಗಳನ್ನ ಎಲ್ಲೆಲ್ಲೋ ನೋಡ್ತೀವಂತೆ. ಈ ಸಿನಿಮಾವನ್ನು ನೋಡಿ, ತುಂಬ ಚೆನ್ನಾಗಿದೆ. ಯಾಕಂದರೆ ಅಪರೂಪಕ್ಕೆ ಬರುವಂತಹದ್ದು ಬೇರೆ ರೀತಿಯಾದಂತಹ ಸಿನಿಮಾಗಳು ನಮ್ಮ ಕನ್ನಡದಲ್ಲಿ. ನಮ್ಮ ಕನ್ನಡದಲ್ಲಿ ಯಾವ ರೀತಿಯಾಗಿ ಅಂತ ನಿಮ್ಗೆಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತು. ಒಂದು ಮುಂಗಾರು ಮಳೆ ಬಂತು ಅಂತಂದರೆ ಅದರಿಂದನೇ ಇನ್ನೊಂದು 20 ಮುಂಗಾರು ಮಳೆ ಬಂದಿರ್ತವೆ. ಒಂದು ದುನಿಯಾ ಮೂವಿ ಬಂತು ಅಂದ್ರೆ ಅದರಿಂದನೇ ಒಂದು 30 ದುನಿಯಾ ಮೂವಿ ಬಂದ್ಬಿಡ್ತವೆ. ಒಂದು KGF ಬಂತು ಅಂದರೆ ಇನ್ನು ಮಿಕ್ಕಿದವೆಲ್ಲ ಅದೇ ರೀತಿಯಾಗಿ. ಈ ರೀತಿಯಾಗಿರುವಾಗ ಒಂದು ಬೇರೆ ರೀತಿಯಾದಂತಹ ಪ್ರಯೋಗವನ್ನು ಮಾಡಿ ನೈಜತೆಯಿಂದ ಮೂಡಿ ಬಂದಿರುವಂತಹ ಒಂದು ಸಿನಿಮಾವನ್ನು ನೋಡಿ ಅಂತ ಹೇಳ್ತಾ, ಹಾಗೆಯೇ ನಿರ್ಮಾಪಕರು ಹಾಗೆ ಚಿತ್ರತಂಡದವರ ಬಳಿ ಹೇಳಿದಂತಹದ್ದು, ದಯಮಾಡಿ ಈ ಸಿನಿಮಾವನ್ನು ಬೇರೆ ಭಾಷೆಗಳಿಗೆ ವಾಯ್ಸ್ ಡಬ್ ಮಾಡಿ. ಅಲ್ಲಿನ ಜನನಾದರೂ ಈ ಸಿನಿಮಾವನ್ನು ಮೆಚ್ಕೊಳ್ತಾರೆ. ಇವ್ರನ್ನ ಬಿಟ್ಟಾಕ್ಬಿಡಿ, ನಮ್ಮ ಕರ್ನಾಟಕದವ್ರನ್ನ. ಇವ್ರು ನೋಡೋಂತಹದ್ದೇ ಬೇರೆ ಬೇರೆ ರೀತಿಯಾದಂತಹ ಸಿನಿಮಾಗಳು ಅಂತ ಹೇಳ್ತಾ, ಚಿತ್ರರಂಗದವರಿಗೆ ಹಾಗೆ ವಿನೋದ್ ಪ್ರಭಾಕರ್ ಅವರಿಗೆ ಒಳ್ಳೆಯದಾಗಲಿ, ಆ ಕೃಷ್ಣ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.